ಕೈ ಪತ್ತನ ಕಂಡಾನಿಲ ಇಜ್ಜಿ ಅಂಜಿಟ್ಟು ಪೋತು ನಾಡು ಜೋಕುಳ್ಳ ಇಜ್ಜಿ ಎಂದಾನೆ ಒಂಜಿ ಸುಖ ಕಷ್ಟ ಏರಟ ಪಾತೆರುನೆ.
ವೀಕ್ಷಕರೇ ನಮಸ್ಕಾರ. ನೀವು ಯಾರನ್ನು ನೋಡ್ತಾ ಇದ್ದೀರಿ ಈಗ, ಇವರು ಮೀನಾಕ್ಷಿ ಅಂತ. ತುಂಬ ಇಳಿ ವಯಸ್ಸಿನವರು. ಇವರಿಗೆ ವಾಸಿಸಲಿಕ್ಕೆ ಮನೆ ಇದ್ರೂ ಅದು ತುಂಬ ಶಿಥಿಲವಾಗಿದೆ. ನೀವೀಗ ನೋಡ್ಬೋದು ಇವರ ಮನೆ ಎಷ್ಟೊಂದು ಶಿಥಿಲವಾಗಿದೆ ಅಂತ ಹೇಳಿ. ಈ ಮನೆಯಲ್ಲಿ ಇವರಿಗೆ ವಾಸ ಯೋಗ್ಯವಲ್ಲದ ಮನೆ. ಗೋಡೆಗಳು ಎಷ್ಟೊಂದು ಬಿರುಕು ಬಿಟ್ಟಿದೆ ಅಂತ ಹೇಳಿದರೆ ನೀವು ನೋಡ್ಬೋದು, ಅಲ್ಲಿ ವಾಸಿಸಲಿಕ್ಕೆ ತುಂಬ ಭಯ ಆಗ್ತದೆ. ಈಗ ಪ್ರಸ್ತುತ ಇವರು ಬಾಡಿಗೆ ಮನೆಯಲ್ಲಿದ್ದಾರೆ. ಇವರಿಗೆ ಗಂಡು ಮಕ್ಕಳಿಲ್ಲ, ಹೆಣ್ಣು ಮಕ್ಕಳನ್ನೆಲ್ಲ ವಿವಾಹ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ನಾನು ಕೇಳಿಕೊಳ್ಳುವಂಥದ್ದು ಇಷ್ಟೇ ನಿಮ್ಮಲ್ಲಿ. ಇವರಿಗೆ ಸರ್ಕಾರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಂಜೂರಾಗಿದೆ ಮನೆ ಕಟ್ಟಲಿಕ್ಕೆ. ಆದರೆ ಆ ಒಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಮನೆ ನಿರ್ಮಿಸಲಿಕ್ಕೆ ಅಸಾಧ್ಯ. ಕನಿಷ್ಠ ಒಂದು ಎರಡೂವರೆ ಲಕ್ಷ ಆದರೂ ಬೇಕು. ಸೊ ನಿಮ್ಮ ಕೈಲಾದಷ್ಟು ನೂರು, ಇನ್ನೂರು, ಐನೂರು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅವರ ಅಕೌಂಟ್ ನಂಬರನ್ನು ನಾನು ಕೊನೆಯಲ್ಲಿ ಹಾಕಿರ್ತೇನೆ. ದಯವಿಟ್ಟು ನಿಮ್ಮ ಸಾಧ್ಯವಾದಷ್ಟು ನಿಮ್ಮ ಕೈಯಲ್ಲಿ ಸಹಾಯ ಮಾಡಿ. ಮತ್ತೊಂದು ವಿಷಯ ಏನಂತೇಳಿ, ಸಾಧ್ಯವಾದಷ್ಟು ಅವರ ಅಕೌಂಟಿಗೆ ಹಾಕಿ. ಅವರಲ್ಲಿ ಗೂಗಲ್ ಪೇ ಇಲ್ಲ, ಅಕೌಂಟ್ ನಂಬರ್ ಮತ್ತು I F S C code ಕೊಟ್ಟಿದ್ದೇನೆ. ಸಾಧ್ಯವಾದಷ್ಟು ಅದಕ್ಕೇ ಹಾಕಿ. ಆಗದಿದ್ದರೆ ಮಾತ್ರ ಇನ್ನೊಂದು ನಂಬರ್ ಕೊಟ್ಟಿದ್ದೇನೆ, ಅದು ರಾಮಚಂದ್ರ ಅಂತ ಹೇಳುವವರದು, ಗ್ರಾಮ ಸಹಾಯಕರದು, ಅವರ ನಂಬರ್ ಕೊಟ್ಟಿದ್ದೇನೆ. ಮತ್ತು ಆ ನಂಬರ್ಗೆ ನೀವು ಎಲ್ಲಾದರೂ ಹಣವನ್ನು ಹಾಕಿದರೆ ಮತ್ತು ಅಕೌಂಟಿಗೆ ಅವ್ರದ್ದು ಹಾಕಿದರೆ ಕೂಡ ದಯವಿಟ್ಟು ಅಲ್ಲಿ ಕೊಟ್ಟಿರುವಂಥ ಎರಡು ನಂಬರ್ಗಳಲ್ಲಿ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿ ಹೇಳಿ. ಯಾಕಂದರೆ ನಮಗೆ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ಹೇಳಿ ಗೊತ್ತಾಗಬೇಕು ಮನೆ ಕಟ್ಟಲಿಕ್ಕೆ. ಮತ್ತು ನಾವು ಹಣವನ್ನು ಕಲೆಕ್ಷನ್ ಮಾಡೋದನ್ನು ನಿಲ್ಲಿಸ್ಬೋದು ಆದ ಕಾರಣ. ಸೊ ದಯವಿಟ್ಟು ಒಂದು ಹಣ ಹಾಕಿದರೆ ದಯವಿಟ್ಟು ಇನ್ಫಾರ್ಮ್ ಮಾಡಿ ನಮಗೆ ಇಷ್ಟು ಹಣ ಹಾಕಿದ್ದೇವೆ ಅಂತ ಹೇಳಿ.
ಬೋಲ್ತು ಪೋತುಂಡು ಮೂಲು ಐಟ್ ಉಪ್ಪೆರೆ ಆಪುಜಿ ಮಾಡ್ ಪೋತುಂಡು. ಐಕ್ ದಾಯ್ತ ಮನ್ಪುಣಂದು ಎಂಕ್ ಗೊತ್ತುಜ್ಜಿ. ಪೂರ ಸಾಯ ನಿಕ್ಲೆ ಮನ್ಪೊಡತ್ತಂದೆ ಬೇತೆ ದಾಲ ಮನ್ಪೆರೆ ಎನ್ನರ್ಥ ಬಲ್ಲಿ. ಎಂಕ್ ಆಣ್ ಜೋಕುಲು ಇಜ್ಜಿ, ಪೊಣ್ಣು ಜೋಕುಲು ಕೊರ್ನಾಳೆಲ್ಲ ಮಲ್ಲ ಅನುಕೂಲ ದಾಲ ಇಜ್ಜಿ. ಅಗ್ಲಿ ಬೆಂದು ದಾವೊಡು ದಾಯ್ತ ಅಕ್ಲು ಸಹಾಯ ಮನ್ಪೆರೆ ಅಕ್ಲೆಟಲ ಇಜ್ಜಿ. ಆಯ್ತಾಂಡಲ ನಿಕ್ಲೆ ಇಂದನೆ ಸಹಾಯ ಮಲ್ತುದು ಗೌರ್ಮೆಂಟ್ ಎಂಕ್ ಕೊರೊಡು.
ಆ ದುಡ್ಡು ಟಾವಂದು ನಿಕ್ಲೆ ಸೀಟು ಬಾಡಿ ಎರ್ಲ ಒಂದು ದಾಯ್ತಾಣು ಪೆರ್ಲ ಬಲ್ಲಿ ಈ ತೀರ್ಥಿಡ್ತು ಮಿತ್ತುಗು ತುಂಬೋಡು ಎಂಚೆ ಜಾರು ನೆಟ್ಟು ತುಂಬುಣೆ ಆಂದ್ ಅನ್ಪೇರು. ಅದಕ್ಕೆ ಸರಿ ಅದೇ ಪುಣೆ ತೀರು ಎಂಕ್ ಅಂಡ್ಲ ಪೋಪುಜೇನು ಯಪಾಂಡ್ಲದ ಪೋತು ಕಂಟು ಗೌರ್ಮೆಂಟ್ ಹಾಸ್ಪಿಟಲ್ ಒಂಜಿ ನರ್ಸಿಗಳು ಎರತ ಅಲ್ತು ಕೊಂಡ್ರುಪೆ ದುಡ್ಡು ತಾಸತ್ರೆ ವಾರ ತೀರು ಎಂಕ್ ಆಯ್ತು. ಪನಿಟ್ ಕಮ್ಮಿ ಆನಾಗ ದಾನ ತೀರ್ನೆ ನೇನು ಅಂತೊಂದಿಪ್ಪೆ ಕೆಲಸ ಅಣಪೆರೆ ತೀರುಜಿ. ಏನು ದಾನೆ ಅನ್ಪುಣ ಬಲ್ಲೆ ಕೈ ಪತ್ತನ ಕಂಡಾನಿಲ ಇಜ್ಜಿ ಅಂಜಿಟ್ಟು ಪೋತು ನಾಡು ಜೋಕುಳ್ಳ ಇಜ್ಜಿ ಎಂದಾನೆ ಅನ್ಬೋಡು. ಒಂಜಿ ಸುಖ ಕಷ್ಟ ಏರಟ ಪಾತೆರುನೆ.